ವಿದ್ಯುತ್ ವಾಣಿಗೆ ಸ್ವಾಗತ, ನಾನು ಪ್ರಭುದೇವ್. ಟಾಟಾ ಮೋಟಾರ್ಸ್ ಕಂಪನಿಯಿಂದ ವಿದ್ಯುತ್ ಚಾಲಿತ ಟಾಟಾ ಹ್ಯಾರಿಯರ್ ಕಾರು ಅನಾವರಣ ಸುದ್ದಿ ಇಲ್ಲಿದೆ ಕೇಳಿ. ಕಾರು ಹಾಗೂ ಇತರ ವಾಹನಗಳ ಮಾರುಕಟ್ಟೆಯಲ್ಲಿ ಅಗ್ರಸ್ಥಾನದಲ್ಲಿರುವ ಟಾಟಾ ಮೋಟಾರ್ಸ್ ಈಗಾಗಲೇ ವಿದ್ಯುತ್ ಚಾಲಿತ ಕಾರುಗಳ ತಯಾರಿಕೆಗೆ ಮುಂದಾಗಿ ಕರ್ವ್ ಹೆಸರಿನ ಕಾರನ್ನ ಬಿಡುಗಡೆ ಮಾಡಿತ್ತು. ಇದೀಗ ಕಂಪನಿ ಟಾಟಾ ಹ್ಯಾರಿಯರ್ ಹೆಸರಿನ ಹೊಸ ಇವಿ ಕಾರನ್ನ ಭಾರತದ ರಸ್ತೆಗೆ ಇಳಿಸಲು ಸಿದ್ಧತೆ ನಡೆಸಿದೆ. ಮುಂಬೈನಲ್ಲಿ ಜೂನ್ ಎಂಟರಂದು ಹೊಸ ಕಾರಿನ ಮಾದರಿಯನ್ನ ಅನಾವರಣಗೊಳಿಸಲಾಗಿದೆ. ಪ್ಯೂರ್ ಇವಿ ಆರ್ಕಿಟೆಕ್ಚರ್ನಲ್ಲಿ ಅಭಿವೃದ್ಧಿಪಡಿಸಲಾಗಿರುವ ಈ ನೂತನ ಕಾರು ಬೆಟ್ಟ ಗುಡ್ಡ ಸೇರಿ ಸವಾಲಿನಿಂದ ಕೂಡಿದ ಮಾರ್ಗಗಳಲ್ಲಿ ಬಹಳ ಸುಗಮವಾಗಿ ಚಲಿಸಲಿದೆ. ಟಾಟಾ ಹ್ಯಾರಿಯರ್ ಇವಿ ಕಾರಿನ ಶೋರೂಮ್ ಪೂರ್ವದ ಬೆಲೆ ಇಪ್ಪತ್ತೊಂದು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿಗಳು ಅಂತ ಕಂಪನಿ ತಿಳಿಸಿದೆ. ಕೇವಲ ಹದಿನೈದು ನಿಮಿಷ ಕಾರಿನ battery ಯನ್ನ ಚಾರ್ಜ್ ಮಾಡಿದ್ರೆ ಇನ್ನೂರ ಐವತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಪೂರ್ಣ ಚಾರ್ಜ್ ಮಾಡಿದಲ್ಲಿ ಆರ್ನೂರ ಇಪ್ಪತ್ತ ಏಳು ಕಿಲೋಮೀಟರ್ ದೂರ ಕ್ರಮಿಸಬಲ್ಲ ಸಾಮರ್ಥ್ಯವನ್ನ ಟಾಟಾ ಹ್ಯಾರಿಯರ್ ಕಾರು ಹೊಂದಿದೆ. ಈಗಾಗಲೇ ಹೊಸ ಕಾರುಗಳ ಬುಕಿಂಗ್ ಕೂಡ ಆರಂಭ ಆಗಿದ್ದು, ಮಾರುಕಟ್ಟೆಗೆ ಬಿಡುಗಡೆ ಮಾಡುವ ದಿನಾಂಕವನ್ನ ಶೀಘ್ರವಾಗಿ ತಿಳಿಸೋದಾಗಿ ಕೂಡ ಹೇಳಿದೆ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ.